ಹುದ್ದೆಯಲ್ಲಿರುವವರ ಶೈಕ್ಷಣಿಕ ದಾಖಲೆ ಪರಿಶೀಲಿಸಬೇಕಿದೆ. ಎಷ್ಟು ಪ್ರಮಾಣದಲ್ಲಿದ್ದಾರೆ ಎಂಬುದನ್ನು ತಿಳಿದು ಕ್ರಮ ಕೈಗೊಳ್ಳುತ್ತೇವೆ. ಯಾವಾಗ ಯಾವಾಗ ಅಂತ ಕೇಳ್ತೀನಿ. ಎಲ್ಲರೂ ಮುಗಿಸಿರೋದ್ರಿಂದ ನಾನು ಈ ತನಿಖಾ ಸಮಿತಿಯ ಶಿಫಾರಸ್ಸುಗಳನ್ನ ಮಾತ್ರ ಓದ್ತೇನೆ, ಸಮಯಕ್ಕೆ ಗೌರವ ಕೊಟ್ಟು. ಪರೀಕ್ಷಾ ಅಕ್ರಮಗಳಲ್ಲಿ ಭಾಗಿಯಾಗಿರುವ ಅಭ್ಯರ್ಥಿಗಳ ವಿರುದ್ಧ ಪೊಲೀಸ್ ದೂರು ದಾಖಲಿಸಿ ಸಿಐಡಿ ತನಿಖೆಗೆ ಆದೇಶಿಸಬೇಕು. ಯಾರು ರೆಕಾರ್ಡ್ ಮಾಡ್ತಾ ಇದ್ದಾರೋ ರೆಕಾರ್ಡ್ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ. ಪರೀಕ್ಷೆಯಲ್ಲಿ ಕೊಡುವ OMR ಶೀಟ್ಗಳಲ್ಲಿ ಕೊಡಲಾಗುವ ಯಾವುದೇ ಪ್ರಶ್ನೆಗೆ ಅಭ್ಯರ್ಥಿಗಳಿಗೆ ಉತ್ತರ ಗೊತ್ತಿಲ್ಲವೆಂದಾದರೆ ಅದನ್ನು ಸ್ಪಷ್ಟವಾಗಿ ನಮೂದಿಸಲು ನಿರ್ದಿಷ್ಟ ಜಾಗವನ್ನು ಕೊಡಬೇಕು. ಪರೀಕ್ಷೆಯಲ್ಲಿ ಬ್ಲೂ ಬಾಲ್ ಪೆನ್ನಿನಿಂದಲೇ ಬರೆಯುವುದನ್ನು ಕಡ್ಡಾಯ ಮಾಡಬೇಕು ಮತ್ತು ಪರೀಕ್ಷಾ ಕೇಂದ್ರಗಳಲ್ಲಿ 5G ತಂತ್ರಜ್ಞಾನ ಇರುವ ಜಾಮರ್ ಅಳವಡಿಸಬೇಕು. ಪರೀಕ್ಷಾ ಕೇಂದ್ರಗಳಲ್ಲಿ ಕಾರ್ಯನಿರ್ವಹಿಸುವವರು ಸಂಪೂರ್ಣ ಸೀಲಾದ ಕವರ್ಗಳನ್ನು ಮುಖ್ಯ ಪರೀಕ್ಷಾ ಅಧೀಕ್ಷಕರ ಕೊಠಡಿಗೆ ತೆಗೆದುಕೊಂಡು ಹೋಗುವುದನ್ನು ಖಾತ್ರಿಪಡಿಸಿಕೊಳ್ಳಲು ಪರೀಕ್ಷಾ ಕೇಂದ್ರಗಳಲ್ಲಿ ಕಾರಿಡಾರ್ಗಳಲ್ಲಿ ಕೂಡ CCTV ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಅಗತ್ಯ ಮೂಲ ಸೌಕರ್ಯಗಳಿರುವ ಸರ್ಕಾರಿ ಶಾಲೆಗಳು ಮತ್ತು ಕಾಲೇಜುಗಳನ್ನು ಮಾತ್ರ ಪರೀಕ್ಷಾ ಕೇಂದ್ರಗಳಾಗಿ ಆಯ್ಕೆ ಮಾಡಬೇಕು. ದೂರ ಪ್ರದೇಶಗಳಲ್ಲಿರುವ ಶಾಲಾ ಕಾಲೇಜುಗಳನ್ನು ಪರೀಕ್ಷಾ ಕೇಂದ್ರಗಳನ್ನಾಗಿ ಆಯ್ಕೆ ಮಾಡಬಾರದು. ಜಿಲ್ಲಾಧಿಕಾರಿಗಳ ಕಚೇರಿಗಳಿಂದ ಪರೀಕ್ಷಾ ಕೇಂದ್ರಗಳಿಗೆ OMR sheet, ಕೈಪಿಡಿ ಇತ್ಯಾದಿಗಳನ್ನು GPS ಸೌಲಭ್ಯದೊಂದಿಗೆ ಪೊಲೀಸ್ ಭದ್ರತೆಯ ಸಹಿತ ಕಳಿಸಿಕೊಡಬೇಕು. ನನಗೆ ಕೊಟ್ಟಂತ ಅವಕಾಶಕ್ಕಾಗಿ ಮತ್ತೊಮ್ಮೆ ವಂದನೆ ನಿಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
PH Pujar.
ಅವಕಾಶಕ್ಕಾಗಿ ವಂದನೆ ಸಲ್ಲಿಸ್ತಾ ಇದ್ದೇನೆ ಮಾನ್ಯ ಸಭಾಪತಿಗಳೇ. ನಾನೇನು ಬಹಳಷ್ಟು ಹೇಳಲಿಕ್ಕೆ ಹೋಗೋದಿಲ್ಲ. ಎರಡೇ ವಿಷಯ. ಈ ಪರೀಕ್ಷೆಯ ವ್ಯವಸ್ಥೆಯಲ್ಲಿ ಕೆಪಿಎಸ್ಸಿಯಲ್ಲಿ ಹಿಂದೇನು ಒಂದು ವ್ಯವಸ್ಥಿತವಾದಂಥ ಒಂದು ಶಿಸ್ತು, ಸಂಯಮ, ನಿರ್ದಿಷ್ಟತೆ, ಕಟ್ಟಳೆಗಳು ಯಾವ ರೀತಿ ಇರ್ತಾ ಇದ್ವು ಅವೆಲ್ಲ ಗಾಳಿಗೆ ತೂರಿ ಹೋದಂತ ಆಗಿದೆ ಇವತ್ತಿನ ಪರಿಸ್ಥಿತಿ. ವಾತಾವರಣ ಒಟ್ಟಾರೆಯಾಗಿ ಕುಲುಷಿತವಾದಂಥ ಕಾರಣಕ್ಕಾಗಿ ಅರ್ಹ ವ್ಯಕ್ತಿಗಳು ಯಾವ ಜಾಗದಲ್ಲಿ ಕೆಲಸ ಮಾಡಬೇಕು ಅಂಥವ್ರು ಆ ಜಾಗದಲ್ಲಿ ಇಲ್ಲ ಇವತ್ತಿನ ದಿವಸ. ಜಾತಿಯ ವಿಷಬೀಜ, ಹಣದ ಬಲ, ಅಧಿಕಾರದ ದರ್ಪ ಇವುಗಳೆಲ್ಲ ಆ ಕೆಪಿಎಸ್ಸಿ ವ್ಯವಸ್ಥೆಯಲ್ಲಿ ತೂರಿಕೊಂಡು ಇಡೀ ವ್ಯವಸ್ಥೆಯನ್ನೇ ಸಂಪೂರ್ಣವಾಗಿ ಕಳೆದ 15 ವರ್ಷಗಳಿಂದ ಹಾಳು ಮಾಡಿದಂಥದ್ದನ್ನು ನಾವ್ಯಾರೂ ಅಲ್ಲಗಳ್ಳಲಿಕ್ಕೆ ಆಗೋದಿಲ್ಲ. ನಾವೇನು ಬಿತ್ತೇವೋ ಅದನ್ನೇ ಬೆಳಿಬೇಕು ನಾವು. ರವಿ ಅವ್ರು ಹೇಳಿದಾಗೆ ಮಾಡಿದ್ದು ಮಾರಾಯ. ಇನ್ನು ಎಷ್ಟು ವರ್ಷಗಳವರೆಗೆ ಈ ಸ್ಥಿತಿ ಆಗುತ್ತೋ ಗೊತ್ತಿಲ್ಲ. ಒಂದು ವಿಷಯದ ಬಗ್ಗೆ ನಾವು ಈ ಸಂದರ್ಭದಲ್ಲಿ ಗಮನಿಸುವಂತಹದ್ದು, ಮೇಲಿನ ಮೇಲೆ ಕೋರ್ಟಿನ ಇಂಟರ್ಫಿರೆನ್ಸ್ ಆಗುವಂತಹದ್ದೇ. ಅದಕ್ಕೆ ಅಧಿಕಾರಿಗಳು ವ್ಯವಸ್ಥಿತವಾಗಿಯೇ ದೋಷಪೂರಿತವಾದಂಥ ಆದೇಶಗಳನ್ನ ನೀಡುವಂಥದ್ದು. ಅಂದರೆ ಪೂರಕವಾಗಿ ಕೋರ್ಟಿನಲ್ಲಿ ಅದಕ್ಕೆ ಸ್ಟೇ ಸಿಗಲೇಬೇಕು. ಹತ್ತಾರು ವರ್ಷ ಅದನ್ನು ಎಳಿತಾ ಎಳಿತಾ ಆ ಅಭ್ಯರ್ಥಿಗಳ, ಆ ಯುವಕರ ಜೀವನದ ಜೊತೆ ಚೆಲ್ಲಾಟವಾಡುವಂಥದ್ದು ಇವತ್ತು ನಾವೆಲ್ಲ ನೋಡ್ತಾ ಬರುವಂಥದ್ದು. ಈಗಾಗಲೇ ಹೇಳಿದಾಗೆ 10 ವರ್ಷಗಳ ಹಿಂದೆ ಆಯ್ಕೆಯಾದಂಥ ಅಭ್ಯರ್ಥಿಗಳು ಇವತ್ತಿಗೂ ಕೂಡ ಜಾತಕ ಪಕ್ಷಿಯಂತೆ ಕಾಯ್ತಾ ಇಂದ ಆದೇಶ ಸಿಗ್ಬೋದೇನೋ, ನಾಳೆ ಸಿಗ್ಬೋದೇನೋ ಅನ್ನೋಂಥ ಕನಸು ಕಾಣ್ತಾ ಮದುವೆ ಕೂಡ ಆಗ್ಲಾರ್ದೆ ಆತ್ಮಹತ್ಯೆ ದಾರಿಗೆ ಕಂಪಲ್ಸರಿಯಾಗಿ ಅಲ್ಲಿ ಹೋಗಿ ಮುಟ್ಟುವಂಥ ಸ್ಥಿತಿ ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೇವೆ. ಒಂದು ನಮ್ಮ ಕ್ರಿಮಿನಲ್ ಜ್ಯೂರಿಸ್ಪ್ರುಡೆನ್ಸ್ ಕಾನೂನಲ್ಲಿ ಒಂದು ವಾಕ್ಯ ಇದೆ, ಮ್ಯಾಕ್ಸಿಮಮ್ ಅಂತ ನಾವು ಕರಿತಾ ಇರ್ತೀವಿ.
99 ನೈಜ ಅಪರಾಧಿಗಳನ್ನು ಬಿಟ್ಟರೂ ಕೂಡ ತೊಂದರೆ ಏನಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಕೂಡುದು ಅಂತ. ಇಲ್ಲಿ ವ್ಯವಸ್ಥೆ ಸಂಪೂರ್ಣವಾಗಿ ವ್ಯತಿರಿಕ್ತವಾದಂಥದ್ದು. ಒಬ್ಬ ಅಯೋಗ್ಯನನ್ನು ಸಿಲೆಕ್ಟ್ ಮಾಡಲಿಕ್ಕೆ ಹತ್ತಾರು ಜನ ಅಯೋಗ್ಯರನ್ನು ಸಿಲೆಕ್ಟ್ ಮಾಡುವಂಥ ಒಂದು ಒತ್ತಡದಲ್ಲಿ ಈ ಅಧಿಕಾರಿಗಳು, ಈ ಆಡಳಿತ ವ್ಯವಸ್ಥೆ, ಶಾಹಿ ಎಲ್ಲರನ್ನು ಸೇರಿಕೊಂಡು ಯೋಗ್ಯವಾದಂಥ ನೂರಾರು ಜನರ ಬದುಕಿನ ಜೊತೆಗೆ ಚೆಲ್ಲಾಟ ಆಡುವಂಥದ್ದು ಕಾಣ್ತಾ ಇದೆ. ಅವ್ರ 10 ಜನ ಆಯ್ಕೆ ಮಾಡಬೇಕು, ಯಾವುದೇ ಕಂಡೀಷನ್ದಲ್ಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಅವ್ರನ್ನ ಆಯ್ಕೆ ಮಾಡಬೇಕು. ನಾವೊಂದು ಹೇಳ್ತೀನಿ, ಅವರೊಂದು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ. ತಾಳಿ ಭಾಗ್ಯ, ಬೇರೆ ಬೇರೆ ಭಾಗ್ಯಗಳನ್ನ ಹೇಳಿದರು. ಅವೆಲ್ಲ ಭಾಗ್ಯಗಳನ್ನ ಒಡಗೂಡಿದಂಥ ಒಂದು ವ್ಯವಸ್ಥೆಯಲ್ಲಿ ಹತ್ತಾರು ಜನ ಅಭ್ಯರ್ಥಿಗಳನ್ನು ಯಾವುದೇ ರೀತಿ ಸೆಲೆಕ್ಟ್ ಮಾಡಬೇಕು. ಮಾಡಬೇಕಂದ್ರೆ ಯೋಗ್ಯವಾದಂಥದ್ದು, ಅಮಾಯಕರಾದಂಥದ್ದು, ಅರ್ಹತೆ ಇದ್ದಂಥ ಅಭ್ಯರ್ಥಿಗಳ ಯುವಕರ ಜೀವನದ ಜೊತೆಗೆ ಚೆಲ್ಲಾಟವಾಡುವಂಥ ಪ್ರವೃತ್ತಿ ಕಂಟಿನ್ಯೂಸ್ ಆಗಿ ನಡ್ಕೊಂಡು ಬರ್ತಾ ಇದೆ. ಒಟ್ಟಾರೆ ಇದು ಸರಿ ಆಗಬೇಕು ಅಂತಂದರೆ ಈಗಾಗಲೇ ಅಪೇಕ್ಷೆ ಮಾಡಿದಾಗ ಎಲ್ಲರೂ ಹೇಳಿದಾಗೆ ಈಗಲಿಂದ ಸುಧಾರಣೆಗೆ ನಾವು ಕ್ರಮ ಕೈಗೊಳ್ಳಬೇಕು. Late is better than never ಅಂತ ಈಗ ಆ ಹಂತಕ್ಕೆ ತಲುಪಿದ್ ಬಿಟ್ಟಿದ್ದೇವೆ ನಾವು. ಕಳೆದ ಹತ್ತಾರು ವರ್ಷಗಳಿಂದ ಪರೀಕ್ಷೆಗಳಲ್ಲಿ ಅಕ್ರಮ, ಅವ್ಯವಸ್ಥೆ, ಜಾತಿ ಇವೇನು ಎಲ್ಲ ಬರ್ತಾ ಇದೆ. ಪಕ್ಷಾತೀತವಾಗಿ ಒಂದು ಪ್ರಾಮಾಣಿಕವಾದಂಥ ಚಿಂತನೆ ಅವೆಲ್ಲರೂ ಮಾಡಬೇಕು. ಒಳ್ಳೆಯ ವ್ಯಕ್ತಿಗಳು ಅಲ್ಲಿ ಸ್ಥಾನದಲ್ಲಿ ಯೋಗ್ಯ ಜಾಗದಲ್ಲಿ ಕೊಡಬೇಕು. ಸಿಲೆಕ್ಷನ್ ಮಾಡುವಂಥ ಜಾಗದಲ್ಲಿ ಅರ್ಹ ವ್ಯಕ್ತಿಗಳು ಇರಬೇಕು. ಯಾವುದೇ ಜಾತಿಯ ವಿಷಬೀಜಕ್ಕೆ, ಹಣದ ಪ್ರಭಾವಕ್ಕೆ, ಅಧಿಕಾರದ ದರ್ಪಕ್ಕೆ ಸಿಲುಕಿದವರು ಆಗಿರಬಾರ್ದಂಥವ್ರು ಆ ರೀತಿ ಆಗಬೇಕು ಅನ್ನುವಂಥ ಒಂದು ಒತ್ತಾಯ ಈ ಸಂದರ್ಭದಲ್ಲಿ ಮಾಡ್ತಾ, ಇವತ್ತು ಈ ಪರೀಕ್ಷೆ ಮರುಪರೀಕ್ಷೆ ಮಾಡಬೇಕು ಅನ್ನುವಂಥ ಆಗ್ರಹ ಇವತ್ತು ಕೂಡ ಮಾಡ್ತಾ, ಒಂದು ಸಂಶಯ ನಮಗೇನು ಕಾಡ್ತಾ ಇದೆ ಅಂದರೆ, ಭಾಷಾಂತರದ ಬಗ್ಗೆ, ಅಧ್ವಾನಗಳ ಬಗ್ಗೆ ಎಲ್ಲರೂ ಹೇಳಿದರು. ನಮ್ಮ ರವಿಕುಮಾರ್ ಹೇಳಿದರು, CT Ravi ಅವರು ಹೇಳಿದರು, ಭಾಳ ಜನ ಹೇಳಿದರು. ಭಾಷಾಂತರ ದೋಷದಿಂದ ಕನ್ನಡದ ಅತಿ ಕಡಿಮೆ ಸಂಖ್ಯೆಯ ಅಭ್ಯರ್ಥಿಗಳು ಮುಖ್ಯ ಪರೀಕ್ಷೆಗೆ ಆಯ್ಕೆ ಆಗಿದ್ದಾರೆ ಅಂತ. ಭಾಳ ಜನ ಆಯ್ಕೆ ಆಗಲೇ ಇಲ್ಲ ಭಾಷಾಂತರ ಗೊಂದಲದಿಂದ. ಆ ಕಾರಣಕ್ಕಾಗಿ ಈ KAS ನೇಮಕಾತಿ ಪೂರ್ವಭಾವಿ ಮರುಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಮುಖ್ಯ ಪರೀಕ್ಷೆಗೆ ಅರ್ಹತೆ ಪಡೆದಿರುವ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಎಷ್ಟು, ಆ ರಿಪೋರ್ಟು ಸರ್ಕಾರ ಕೊಡಬೇಕನ್ನುವಂಥ ಆಗ್ರಹ ಈ ಸಂದರ್ಭದಲ್ಲಿ ಮಾಡ್ತಾ, ಮತ್ತೊಮ್ಮೆ ಮರುಪರೀಕ್ಷೆ ಮಾಡಿ ಯೋಗ್ಯ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಆಗುವ ರೀತಿಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕನ್ನುವಂಥ ಆಗ್ರಹ ಮಾಡಿ ಅವಕಾಶಕ್ಕಾಗಿ ವಂದನೆ ನನ್ನ ಮಾತು.
ಡಾಕ್ಟರ್ ಸರ್ಜಿ.
ಅವಕಾಶಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ. ಬೆಳಿಗ್ಗೆ ಇದರ ಚುಕ್ಕೆ ಗುರುತಿನ ಪ್ರಶ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇತ್ತು. ಆ ಸಮಯದಲ್ಲಿ ಅವರು ಉತ್ತರವನ್ನ ಕೊಟ್ಟಿದ್ರು, ಜಾಣ್ಮೆಯ ಉತ್ತರವನ್ನ ಕೊಟ್ಟಿದ್ರು. ಆದರೆ ಸಾಮಾನ್ಯವಾಗಿ ಅವರ ನಿಲುವು ಸದನವನ್ನು ಮತ್ತು ಕನ್ನಡದ ಮಾಧ್ಯಮದ ಅಭ್ಯರ್ಥಿಗಳನ್ನ ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಇತ್ತು. ಅವರು 2017-18 ಕಂಪೇರ್ ಮಾಡಿ 2023 2024ಕ್ಕೆ ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ತೆಗೆದುಕೊಂಡು ಅರ್ಹರಾಗಿದ್ದವರ ಸಂಖ್ಯೆಗೂ ಹೋಲಿಸಿದರೆ 6.5%ರಷ್ಟು ಹೆಚ್ಚಳವಾಗಿದ್ದು ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗಿರುವುದಿಲ್ಲ ಎಂದು ಆಯೋಗವು ತಿಳಿಸಿದೆ ಅಂತ ಉಲ್ಲೇಖವನ್ನು ಮಾಡಿದ್ದಾರೆ. ಅದ್ಯಾಕೆ ಅನ್ಯಾಯ ಆಗಿಲ್ಲ ಅನ್ನೋದೊಂದು ಅನ್ಯಾಯ ಆಗಿದೆ. ಕಳೆದ ಬಾರಿ ಎಕ್ಸಾಮ್ ಬರೆದಾಗ ಆ ಪರೀಕ್ಷೆಯಲ್ಲಿ, ಮುಖ್ಯ ಪರೀಕ್ಷೆಯಲ್ಲಿ ಬರೆಯಲು ಆಯ್ಕೆಯಾದವರು 2120 ಅಭ್ಯರ್ಥಿಗಳು. ಆ 2120 ಅಭ್ಯರ್ಥಿಗಳಲ್ಲಿ ಮಾಹಿತಿ ಹಕ್ಕನ್ನ ಆಧಾರದ ಮೇಲೆ ತಗೊಂಡಾಗ 530 ಅಭ್ಯರ್ಥಿಗಳು ಕನ್ನಡದಲ್ಲಿ ಎಕ್ಸಾಮನ್ನ ಬರೆದವರಿಗೆ ಆಗಿದೆ. ಅಂದ್ರೆ 25% ಟೋಟಲ್ ಅಭ್ಯರ್ಥಿಗಳಲ್ಲಿ 25% ಕನ್ನಡ ಮಾಧ್ಯಮದವರು ಇದ್ದಾರೆ ಅಂತೇಳಿ ಬಂದಿದೆ, ಉಲ್ಲೇಖವನ್ನು ಬಂದಿದೆ. ಈ ಸತಿ ಏನು ಎಕ್ಸಾಮ್ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಆಗಿರೋದು 5760. ಮಾನ್ಯ ಮುಖ್ಯಮಂತ್ರಿಗಳ ಉತ್ತರದಲ್ಲಿ ಏನ್ ಕೊಡ್ತಾರೆ ಅಂದ್ರೆ 530 ಇದ್ರೆ ಅದಕ್ಕೆ 6.5% ಜಾಸ್ತಿ ಜನ ಸೆಲೆಕ್ಟ್ ಆಗಿದ್ದಾರೆ ಕನ್ನಡ ಮಾಧ್ಯಮದವರು, ಹಾಗಾಗಿ ಅನ್ಯಾಯ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ನಿಟ್ಟಿನಲ್ಲಿ 6.5% ಅಂದ್ರೆ 564 ಆಯ್ತು, 564. ಆದ್ರೆ ಆಗ್ಬೇಕಾಗಿದ್ದು 1460. ಯಾಕೆಂದ್ರೆ ಟೋಟಲ್ ಅಂಕಿ ಅಂಶದ ಪ್ರಕಾರ 5760 ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡಿದ್ರಲ್ಲಿ 25% ಲಾಸ್ಟ್ ಟೈಮ್ ಇದ್ದಷ್ಟೇ ಇತ್ತು ಅಂದ್ರೂ ಕೂಡ 1440, ಅಂದ್ರೆ 876 ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ ಅವರು ಬಹಳ ಜಾಣ್ಮೆ ಉತ್ತರ ಕೊಟ್ಟಿದ್ದಾರೆ, ಸದನವನ್ನು ದಿಕ್ಕು ತಪ್ಪಿಸ್ತಿದ್ದಾರೆ ಅಂತ ಈ ಸಮಯದಲ್ಲಿ ಉಲ್ಲೇಖವನ್ನ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಆಕ್ಚುಯಲ್ ಕನ್ನಡ ಮೀಡಿಯಂ ಇಂದ ಪಾಸ್ ಆದವರು ಅಂದ್ರೆ ಸೆಲೆಕ್ಟ್ ಆದವರು ಎಷ್ಟು ಅಂತ ಅಂಕಿ ಅಂಶವನ್ನು ದಯವಿಟ್ಟು ಕೊಡಲೇಬೇಕು ಅಂತ ಅವರ ಉತ್ತರದಲ್ಲಿ ಕೊಡಬೇಕು ಅಂತ ಈ ಸಮಯದಲ್ಲಿ ಕೇಳ್ತೇನೆ. ಎರಡನೇ ಅಂಶ, ಟೋಟಲ್ 384 ಏನು ಪೋಸ್ಟಿಂಗ್ಸ್ ಇದೆ, ಅದರೊಳಗೆ ಬಂದಿದ್ದಂಥ ಟೋಟಲ್ ಪೋಸ್ಟಿಂಗ್ಸ್ ಅಲ್ಲಿ ಅಂದ್ರೆ 5% ಕನ್ನಡಕ್ಕೆ ಅಪ್ ಟು 5% ಮೀಸಲಾತಿ ಕೊಡಬೇಕು ಅಂತ ಇದೆ. ಆದ್ರೆ 19 ಪೋಸ್ಟ್ಗಳು ಕೊಡಬೇಕಾಗ್ತದೆ. ಅವ್ರು ಈ ಸತಿ ಕೊಡ್ತಾ ಇರೋದು ಬರೀ 6 6. ಹಾಗಾಗಿ ಅದ್ರ ಬಗ್ಗೆನೂ ನನಗೆ ಮಾಹಿತಿಯನ್ನು ಕೊಡಬೇಕು ಅಂತ ಕೇಳ್ತೇನೆ. ಮೂರನೇದು, ಕನ್ನಡ ಆಡಳಿತ ಭಾಷಾ ನೀತಿ 2002ರ ಪ್ರಕಾರ ಕನ್ನಡದಲ್ಲೇ ಕ್ವಶನ್ನ ಪೇಪರ್ನ ಮಾಡಿ ಅದನ್ನ ಇಂಗ್ಲಿಷ್ ಭಾಷೆಗೆ ಅನುವಾದವನ್ನು ಮಾಡಬೇಕು ಅಂತಿದೆ. ಇವರು ಕೊಟ್ಟಿರೋ ಪ್ರಕಾರ ಇಂಗ್ಲಿಷ್ ಕನ್ನಡದಲ್ಲಿ ಅರ್ಥವಾದರೆ ಆಗದಿದ್ದರೆ ಇಂಗ್ಲಿಷ್ನಲ್ಲಿ ಓದಿ ಅಂತ. ಒಂದು ಕ್ವಶನ್ಗೆ ಟೋಟಲ್ ನಂಬರ್ ಆಫ್ ಕ್ವಶನ್ಸ್ ಅಲ್ಲಿ ಒಂದು ಕ್ವಶನ್ಗೆ ಓದ್ಲಿಕ್ಕೆ ಅವರಿಗೆ ಸಮಯ ಇರೋದು ಆನ್ಸರ್ ಮಾಡಲಿಕ್ಕೆ 1 ನಿಮಿಷ 15 ಸೆಕೆಂಡು. ಅಷ್ಟರೊಳಗಡೆ ಸರಾಸರಿ ತಗೊಂಡ್ರೆ ಅಷ್ಟು 1 ನಿಮಿಷ 15 ಸೆಕೆಂಡ್ ಒಳಗೆ ಓದಬೇಕು, ಆನ್ಸರ್ ಮಾಡಬೇಕು. ಅಂಥದ್ರಲ್ಲಿ ಕನ್ನಡವನ್ನು ಅರ್ಥ ಆಗ್ಲಿಲ್ಲ ಅಂದ್ರೆ ಇಂಗ್ಲೀಷನ್ನು ಓದ್ಕೊಂಡು ಮಾಡ್ಲಿಕ್ಕೆ 79 ಕ್ವಶನ್ ರಾಂಗ್ ಇದ್ರೆ ಎಷ್ಟು ಸಮಯ ಬೇಕಾಗ್ತದೆ ಅವ್ರಿಗೆ? ಎಕ್ಸ್ಟ್ರಾ ಟೈಮ್ ಏನಾದ್ರು ಕೊಟ್ಟಿದ್ದೀರಾ ನೀವು? ಇದು ಕೂಡ ಅನ್ಯಾಯ ಆಗ್ತದೆ ಅಂತೇಳಿ ಈ ಸಮಯದಲ್ಲಿ ಉಲ್ಲೇಖವನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಆ ನಿಟ್ಟಿನಲ್ಲಿ
ಶಂಕರ್ ಮಾತಾಡ್ತೀರಾ?
ಅದೇ 1 ನಿಮಿಷ 1 ನಿಮಿಷ 12 ಸೆಕೆಂಡು ಅವ್ರು ಕೊಡ್ತಾರೋದು ಅದರಲ್ಲಿ ಕನ್ನಡದಲ್ಲಿ ಓದಿ ಅದನ್ನ ಇಂಗ್ಲೀಷಲ್ಲಿ ಅರ್ಥ ಆಗ್ಲಿಲ್ಲ ಇಂಗ್ಲೀಷಲ್ಲಿ ಓದ್ಕೊಳಕ್ಕೆ ಎಲ್ಲಿ ಸಮಯ ಆಗ್ತದೆ? 71 ಕ್ವಶನ್ ಮಿಸ್ಟೇಕ್ ಇದ್ದಾಗ ಸಾಧ್ಯನೇ ಇಲ್ಲ. ಹಾಗಾಗಿ ಎಲ್ಲ ಸದಸ್ಯರ ಹೇಳಿದಂತೆ ಇಲ್ಲಿ ರೀ ಎಕ್ಸಾಮ್ ಬೇಡ, ನಮಗೆ ರೀ ನೋಟಿಫಿಕೇಶನ್ನೇ ಆಗ್ಬೇಕು.
ಕನ್ನಡದಲ್ಲಿ ಓದಿ ಅದನ್ನು.
ಇಂಗ್ಲೀಷಲ್ಲಿ ಅದು 2002ರ ನಿಯಮದ ಪ್ರಕಾರನೇ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಪ್ರಿಂಟ್ ಆಗಬೇಕು, ಇಂಗ್ಲೀಷ್ನಲ್ಲಿ ನಂತರದಲ್ಲಿ ಅನುವಾದ ಆಗಬೇಕಾಗ್ತದೆ. ಸುಮಾರಷ್ಟು ಅಭ್ಯರ್ಥಿಗಳಿಗೆ ಸುಮಾರು ತಮ್ಮ ಜೀವನದ ಇಂಪಾರ್ಟೆಂಟ್ ಕಾಲವನ್ನ ಹಾಳು ಮಾಡ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಬರುವ ಎಕ್ಸಾಮ್ಗೆ ವಯಸ್ಸಿನ ಸಡಿಲಿಕೆ, ಏಜ್ ರಿಲ್ಯಾಕ್ಸೇಷನ್ನ ಕೊಡಬೇಕು ಅಂತ ಈ ಸಮಯದಲ್ಲಿ ಉಲ್ಲೇಖವನ್ನು ಮಾಡ್ತೇನೆ. ಮತ್ತೆ ಸರ್ಕಾರಕ್ಕೆ ಇವತ್ತು ಬಂದಿದ್ದಂಥ ಪೇಪರಲ್ಲಿ ಸುಮಾರು ಜನ ಉಲ್ಲೇಖ ಮಾಡಿದ್ದಾರೆ. SLC fail ಆದವರೇ ಬಾಸ್, KPSC ಪರೀಕ್ಷೆ ಬರೆಯುವ ಗ್ರಾಜ್ಯುಯೇಟ್ಗಳಿಗೆ ಇವರದ್ದೇ ಉಸ್ತುವಾರಿ ಅಂತ. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ಇವತ್ತು ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ರುದ್ರೇಗೌಡ ಅಂತ ವ್ಯಕ್ತಿತ್ವ ಇರುವಂಥವ್ರನ್ನ ನೇಮಕ ಮಾಡೋದು ಬಹಳ ಸೂಕ್ತ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ರಾಜ್ಯಪಾಲರ ಭಾಷಣಕ್ಕೆ ಸಂಬಂಧಿಸಿದ ವಂದನಾರ್ಪಣಾ ಪ್ರಸ್ತಾವ ಗೋವಿಂದರಾಜ್.
ಸನ್ಮಾನ್ಯ ಸಭಾಪತಿಗಳೇ,
ಒಂದ್ ನಿಮಿಷ.
ಮಾನ್ಯ ಸಭಾಪತಿಗಳು, ರಾಜ್ಯಪಾಲರ ವಂದನಾ ನಿರ್ಣಯದ ಬಗ್ಗೆ ಈಗಾಗಲೇ 3 ದಿವಸ ಆಯಿತು ನಮ್ಮ ಚರ್ಚೆ ಪ್ರಾರಂಭ ಆಗಿ. ಚರ್ಚೆಗೆ ಹೋಗೋದಕ್ಕೆ ಮುಂಚೆ ನಾನೊಂದು ಪ್ರಸ್ತಾಪವನ್ನು ತಮ್ಮ ಗಮನಕ್ಕೆ ತರಬೇಕು. ಯಾಕೆ ನಾನು ತರಬೇಕಂದ್ರೆ ನಾನು ಈಗಾಗಲೇ ಮಾತಾಡಿ ಮುಗಿದಿದೆ. ರಾಜ್ಯಪಾಲರ ಭಾಷಣದಲ್ಲಿ 117 ಪ್ಯಾರಾಗಳನ್ನು ಇದರಲ್ಲಿ ನಮೂದಿಸಲಾಗಿದೆ. 7ನೇ ಪ್ಯಾರಾದಲ್ಲಿ ಅಭಿವೃದ್ಧಿಯನ್ನ ಸರ್ಕಾರ ಮಾಡಿದು ಅದಕ್ಕೆ ಆ ಸಬಲೀಕರಣದ ಬಗ್ಗೆ ಮಾತಾಡ್ತಾ ಒಂದು ಮಾತನ್ನು ಹೇಳಿಸಿದ್ದಾರೆ. ಅದೇನಂದ್ರೆ, ಜಗತ್ತಿನ ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತು ವಿಶ್ವವಿದ್ಯಾನಿಲಯಗಳು ಅಧ್ಯಯನ ಮಾಡುತ್ತಿವೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯವು ಹ್ಯೂಮನ್ ರೈಟ್ಸ್ ಹಬ್ನ ಬ್ಲಾಗ್ನಲ್ಲಿ "The Shining a Light in the Darkness: How the Karnataka Model Bridges Economic Divisions and Advances Human Rights" ಅನ್ನೋದ್ರ ಬಗ್ಗೆ ಬರೆದಿದ್ದಾರೆ ಅಂತೇಳಿ ರಾಜ್ಯಪಾಲರಿಂದ.